ಆ್ಯಂಡ್ ಎಸ್ಪೆಷಲಿ ಈ ಕಾಂಡಮ್ಸ್ನ ಓಪನ್ ಮಾಡುವಾಗ ಸಿಸರ್ಸ್ ಎಲ್ಲ ಯೂಸ್ ಮಾಡಬೇಡಿ. ಒಂದು ವೇಳೆ ನೀವು ಕಾಂಡಮ್ನನ್ನೇ ಕಟ್ ಮಾಡಿಬಿಟ್ರೆ ಅದು ಏನಕ್ಕೆ ಹಾಕ್ತೀವೋ ಅದಕ್ಕೆ ಯೂಸ್ ಇಲ್ಲದೆ ಹೋಗುತ್ತೆ ಅಲ್ವಾ? ಸೊ ಅದಕ್ಕೆ ಒಂದು ಚಿಕ್ಕ ಡ್ಯಾಮೇಜ್ ಆದ್ರೂ it is not good. So ಅದನ್ನು ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಸನ್ಲೈಟಿಂದ ದೂರ ಇಡಿ ಅಂತೆಲ್ಲ ಪ್ರಿಕಾಷನ್ಸ್ ಕೊಡ್ತಿದ್ದಾರೆ. ನಂತರ ಈ ಪ್ರಿವೆಂಟಿವ್ ಮೆಥಡಲ್ಲಿ ವಲ್ವಾ ಓನರ್ಸ್ಗೆ ಅವರು ಹೇಳೋದ್ರಲ್ಲಿ ಮೊದಲನೇದು ಕಾಪರ್ ಟೀ. ಅದು ಏನಂದರೆ ಆ ಟೂಲ್ ಟೀ ಶೇಪಲ್ಲಿರುತ್ತೆ ಆ್ಯಂಡ್ ಕಾಪರ್ ಇರುತ್ತೆ, ಅದನ್ನು ಇನ್ಸರ್ಟ್ ಮಾಡ್ತಾರೆ. ಸೊ ಈ ಕಾಪರ್ ಏನು ಮಾಡುತ್ತೆ? ಸ್ಪರ್ಮ್ನ ಡಿಆಕ್ಟಿವೇಟ್ ಮಾಡುತ್ತೆ. ಸ್ಪರ್ಮ್ಗೆ ಫರ್ಟಿಲೈಸ್ ಆಗೋಕ್ಕಾಗಲ್ಲ. ಸೊ ಅದು ಪ್ರೆಗ್ನೆನ್ಸಿಯಲ್ಲಿ ಎಂಡ್ ಆಗಲ್ಲ. ಇದೇ ಕಾಪರ್ ಟೀನ ಕೆಲಸ. ಇದು ಆಲ್ಮೋಸ್ಟ್ ಟೆನ್ ಇಯರ್ಸ್ವರೆಗೂ ವಿತ್ ಸ್ಟ್ಯಾಂಡ್ ಆಗುತ್ತೆ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ನ ಹಾಗೆ. ಆದರೆ ಇದರ ಸೈಡ್ ಎಫೆಕ್ಟ್ ಆಗಿ ಇವರು ಹೇಳೋದು ಮೆನ್ಸ್ಟ್ರಿಯಲ್ ಬ್ಲೀಡಿಂಗ್ ಹೆಚ್ಚಾಗಿರುತ್ತೆ. ಆಲ್ಸೋ ಕೆಲವರಿಗೆ ಅದರ ಇನ್ಸರ್ಷನ್ನೇ ಪೇನ್ಫುಲ್ ಆಗಿರುತ್ತೆ ಅಂತ ಹೇಳಿದ್ದಾರೆ. ಆದರೆ ಯಾವ ಒಂದು ಹಾರ್ಮೋನಲ್ ಚೇಂಜಸ್ನು ಇಲ್ಲದೆ ಇರೋ ಮೆಥಡ್ ಅಂತ ನೋಡಿದ್ರೆ ಕಾಪರ್ ಟೀನೇ ಅವೈಲೇಬಲ್ ಆಗಿರೋದು. ನಂತರ ಅವರು ಹೇಳೋ ಮೆಥಡ್ ಬಂದು ಕಾಂಟ್ರಸೆಪ್ಟಿವ್ ಪಿಲ್ಸ್, ಓರಲ್ ಆಗಿ ತಿನ್ನೋ ಅಂತ ಟ್ಯಾಬ್ಲೆಟ್. ಈ ಟ್ಯಾಬ್ಲೆಟಲ್ಲಿ ಈಸ್ಟ್ರೋಜನ್ ಆ್ಯಂಡ್ ಪ್ರೊಜೆಸ್ಟಿನ್ ಕಾಂಬಿನೇಷನಲ್ಲಿ ಇರ್ಬೋದು, ಇಲ್ಲ ಬರೀ ಪ್ರೊಜೆಸ್ಟಿನ್ ಮಾತ್ರನೇ ಇರ್ಬೋದು. ಇದು ಹೇಗೆ ಕೆಲಸ ಮಾಡುತ್ತೆ ಅಂದರೆ ಓವ್ಯುಲೇಷನ್ನ ಸ್ಟಾಪ್ ಮಾಡುತ್ತೆ. ಅಂದರೆ ಆ ಎಗ್ ಹೊರಗೆ ಬರಬೇಕಲ್ವಾ ಫ್ಯಾಲೋಪಿಯನ್ ಟ್ಯೂಬ್ಗೆ, ಅದನ್ನು ಇದು ಸ್ಟಾಪ್ ಮಾಡುತ್ತೆ. ಎಗ್ಗೆ ಇಲ್ಲ ಅಂದರೆ ಹೇಗೆ ಫರ್ಟಿಲೈಸ್ ಮಾಡೋಕ್ಕಾಗುತ್ತೆ? ಆ ರೀತಿ. ಆಲ್ಸೋ ಯೂಟ್ರಸ್ಸಲ್ಲಿ ವಾಲ್ಸ್ನ ಇದು ಡಿಸ್ಟರ್ಬ್ ಮಾಡೋದ್ರಿಂದ ಆ ಜಾಗದಲ್ಲಿ ಸ್ಪರ್ಮ್ ಇಲ್ಲ ಎಗ್ ಅಟ್ಯಾಚ್ ಆಗೋಕ್ಕೆ ಚಾನ್ಸಸ್ ಇರಲ್ಲ. ಆದರೆ ಈ ಕಾಂಟ್ರಸೆಪ್ಟಿವ್ ಪಿಲ್ಸ್ನ ರೆಗ್ಯುಲರ್ ಆಗಿ ತಗೊಳ್ಬೇಕಾಗುತ್ತೆ, ಡೈಲಿ ತಗೊಳ್ಬೇಕು, ಅದನ್ನು ಸೇಮ್ ಟೈಮ್ಗೆ ತಗೊಳ್ಬೇಕು. ಆವಾಗಲೇ ಇದು ಎಫೆಕ್ಟಿವ್ ಆಗಿರುತ್ತಂತೆ, ಇಲ್ಲಾಂದರೆ ಅದು ಎಫೆಕ್ಟಿವ್ ಆಗಿರಲ್ಲ. ನಂತರ ಮಾರ್ನಿಂಗ್ ಪಿಲ್, ಐ ಪಿಲ್ ಅಂತ ಹೇಳ್ತಾರೆ. ಇದು ಹೇಗೆ ಅಂದರೆ, ಸಪೋಸ್ ಕಾಂಡಮ್ ಹಾಕೋಕೆ ಮರ್ತೋದ್ರಿ, ಇಲ್ಲ ಈ ಕಾಂಟ್ರಸೆಪ್ಟಿವ್ ಪಿಲ್ ತಗೊಳ್ಳೋಕ್ಕೂ ಮರ್ತೋದ್ವಿ, ಇಂತಹ ಸಿಚುಯೇಷನಲ್ಲಿ ಬೇರೆ ದಾರಿನೇ ಇಲ್ಲ ಅಂದರೆ ಮಾತ್ರ ಇದು ಯಾವಾಗಲೂ ಒಂದು ಆಪ್ಷನ್ ಆಗಿ ಇರಲೇಬಾರ್ದು ಅಂತ ಹೇಳಿದ್ದಾರೆ. ಸೊ ಬೇರೆ ದಾರಿನೇ ಇಲ್ಲ, you had penetrative sex ಅಂದರೆ ನೆಕ್ಸ್ಟ್ ಡೇನೇ ಇಲ್ಲ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನೀವು ಆ ಪಿಲ್ನ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್. ಒಂದು ಫೈವ್ ಡೇಸ್ ಆದಮೇಲೆ ಆ ಪಿಲ್ನ ತಗೊಳ್ಳೋದ್ರಲ್ಲಿ ಯಾವುದೇ ಯೂಸ್ ಆಗಲಿ ಇಲ್ಲ ಎಫೆಕ್ಟಿವ್ ಅಂತೂ ಇರಲ್ಲ ಅಂತ ಹೇಳಿದ್ದಾರೆ.